ಬೆಳವಾಟ್ ಗ್ರಾಮದಲ್ಲಿ ಕ್ರಿಕೆಟ್ ಟೂರ್ನಮೆಂಟ್ಗೆ ಶಿವರಾಜ್ ನಾಯಕ್ ವಕೀಲರು ಚಾಲನೆ. ಮಾನ್ವಿ ತಾಲೂಕಿನ ಉಟಕನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೆಳವಟ ಗ್ರಾಮದಲ್ಲಿ ಶ್ರೀ ಮರಿಬಸವರಾಜ ದೇಶಿಕೇಂದ್ರ ಮಹಾಸ್ವಾಮಿಗಳು ಉಟಕನೂರು ಹಾಗೂ ಶಿವರಾಜ್ ನಾಯ್ಕ್ ವಕೀಲರು ಟೆನ್ನಿಸ್ ಕ್ರಿಕೆಟ್ ಟೂರ್ನಮೆಂಟ್ಗೆ ಶನಿವಾರ ಚಾಲನೆ ನೀಡಿದರು. ಮನುಷ್ಯನ ಬೆಳವಣಿಗೆಯಲ್ಲಿ ಕ್ರೀಡೆಯು ಮಾನಸಿಕ ಸದೃಢತೆಗೆ ಹಾಗೂ ದೈಹಿಕತೆಗೆ ಮತ್ತು ಬೌದ್ಧಿಕ ವೃದ್ಧಿಯಲ್ಲಿ ಪ್ರಮುಖವಾದದ್ದು. ಕ್ರೀಡೆಗೆ ಪ್ರತಿಯೊಬ್ಬರೂ ಸಹಕಾರ ನೀಡಬೇಕು ಎಂದು ಶಿವರಾಜ್ ನಾಯ್ಕ್ ವಕೀಲರು ಯುವ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹಿಸಿ 35,000 ರೂಪಾಯಿ ಪ್ರಥಮ ಬಹುಮಾನ ನೀಡುವುದರ ಮೂಲಕ ಪ್ರೋತ್ಸಾಹಿಸಿ ಮಾತನಾಡಿದರು.
ಬೆಳವಟ ಗ್ರಾಮದ ಕ್ರಿಕೆಟ್ ಟೂರ್ನಮೆಂಟಿನ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗತಕ್ಕಂಥ ಜಗದ್ಗುರುಗಳಾದಂಥ ಉಡುಪಿ ಸ್ವಾಮಿಗಳಿಗೆ ಪಾದಕ್ಕೆ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ಈ ಗ್ರಾಮದ ಎಲ್ಲ ಹಿರಿಯರಿಗೂ ಕೂಡ ವೆಂಕಟೇಶ್ವರ ಆಯಿತು, ನಮ್ಮ ಕನಕಪ್ಪ ಅವರಿಗಾಯಿತು, ನಮ್ಮ ಎಲ್ಲ ಮಾಜಿ ಮೆಂಬರ್ಗಳಾಯಿತು, ಅದೇ ರೀತಿ ಸಂಪಾಟ್ಲಾಯಿತು, ಮಲ್ಲಿಕಾರ್ಜುನ ತಮ್ಮವರು, ಇವೆಲ್ಲ ಸುತ್ತಮುತ್ತ ಗ್ರಾಮಸ್ಥರಿಗೆ ಭಯ ಸಂತೋಷದಾಯಕ. ಈಗಿನ ದಿನಗಳೇ ಆರೋಗ್ಯ ಭಾಳ ಬೇಕಂದ್ರೆ ಅಂಬುದು ಬಹಳ ಅವಶ್ಯಕತೆ. ನೀವು ಯಾವುದೇ ಮನೆಯಲ್ಲಿ ಜಂಜಾನು ಕೂಡ ಎಲ್ಲ ತನ್ನದಾಗಿರ್ತಕ್ಕಂಥ ಒತ್ತಡ ಇರ್ತಾವ. ಆ ಒತ್ತಡಗಳನ್ನ ಮೆಟ್ಟಿ ನಿಂತು ಆಕೆ ಕಾಪಾಡಬೇಕಾದ್ರೆ ಕ್ರೀಡೆ ಬಹಳ ಇಂಪಾರ್ಟೆಂಟ್. ಅದನ್ನ ಏನ ಕ್ರಿಕೆಟ್ ಆಯೋಜಿಸಿದಂಥ ಗ್ರಾಮದಲ್ಲಿ ತುಂಬಾ ಅನಿಸುತ್ತೆ. ಇವೆಲ್ಲ ಕೂಡ ಶಾಂತ ರೀತಿಯಿಂದ ಯಾರು ಸೋಲ್ಬಾಟೆ ಅಲ್ಲ, ಭಾಗವಹಿಸಿ ಭಯಪಟ್ಟೆ ಅಂತ. ಆದ ಕಾರಣ ಇವೆಲ್ಲ ಸಮಾಜ ಕೂಡ ಸಮಾಜ ಶಿಕ್ಷಣ ಒಂದು ಹೆಸರು ಇದೇ ರೀತಿ.
ಈ ಟೂರ್ನಮೆಂಟ್ಗೆ 25,000 ರೂಪಾಯಿ ದ್ವಿತೀಯ ಬಹುಮಾನವನ್ನು ಗ್ರಾಮದ ಮಲ್ಲಿಕಾರ್ಜುನ್ ಗೌಡ ಪಾಟೀಲ್ ಎದ್ದಲ್ದಿನ್ನಿ, ತೃತೀಯ ಬಹುಮಾನವನ್ನು SM Patil Udbal ಬಹುಮಾನ ನೀಡಿ ಪ್ರೋತ್ಸಾಹಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಪೂಜ್ಯರು ಶ್ರೀ ಮರಿಬಸವರಾಜ ದೇಶಿಕೇಂದ್ರ ಮಹಾಸ್ವಾಮಿಗಳು ಉಟಕನೂರು, ವೆಂಕಟೇಶ್ ನಾಯ್ಕ್, ಬಾಳಪ್ಪ ನಾಯ್ಕ್, ಯಂಕನಗೌಡ ಪಾಟೀಲ್, ಗ್ರಾಮದ ಮುಖಂಡರು ಸೇರಿದಂತೆ ರೆಹಮತ್ ಅಲಿ, ಆಂಜನೇಯ ನಸ್ಲಾಪುರ್, ಆಂಜನೇಯ ಜಗಲಿ ಸೇರಿದಂತೆ ಇನ್ನಿತರರು ಇದ್ದರು.